ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ನಿನ್ನೆ ಸಾಯಂಕಾಲ ಸ್ನೇಹಿತರೆ ನಿನ್ನೆ ಸಾಯಂಕಾಲ ಪಾಪಡ್ ಚಾಟ್ ಮಾಡಿದ್ವಿ, ತುಂಬಾ ರುಚಿಯಾಗಿತ್ತು. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಸ್ನೇಹಿತರೆ, ಇಲ್ಲಿ ನೋಡಿ ಪಾಪಡ್ ಚಾಟ್ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇಲ್ಲಿ ನಾನು ಎರಡು ಥರ ಪಾಪಡ್ ಚಾಟನ್ನು ತೋರಿಸ್ತಾ ಇದ್ದೀನಲ್ಲ, ಅದಕ್ಕೆ ನೋಡಿ ಒಂದು ಇದು ಲಿಜ್ಜತ್ ಪಾಪಡ್ ಬರುತ್ತಲ್ಲ ಅದು ಹಪ್ಪಳ, ಹಾಗೆ ಇದು ರೊಟ್ಟಿ, ಸಜ್ಜೆ ರೊಟ್ಟಿ, ಇದು ಸಜ್ಜೆ ರೊಟ್ಟಿ. ಆಮೇಲೆ ಇಲ್ಲಿ ನೋಡಿ ಮಿಕ್ಸ್ಚರು. ಇಲ್ಲಿ ಪುಟಾಣಿ ಹಿಟ್ಟಿಗೆ ಸ್ವಲ್ಪ ಖಾರ ಉಪ್ಪನ್ನು ಬೆರೆಸಿ ಇಟ್ಕೊಂಡಿದ್ದೀನಿ. ಇದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಸಣ್ಣದಾಗಿ ಕೊತ್ತಂಬರಿ, ಉಳ್ಳಾಗಡ್ಡಿ ಹಾಗೆ ಟೊಮೆಟೊ ಮೂರನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೇಲೆ ಖಾರ ಉಪ್ಪು. ಸೊ ಎರಡು ರೀತಿ ನಾನಿಲ್ಲಿ ಪಾಪಡ್ ಚಾಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಬನ್ನಿ ಶುರು ಮಾಡೋಣ. ಮೊದಲಿಗೆ ಪಾಪಡಿಂದ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಪ್ಪಳ ಬರುತ್ತಲ್ಲ. ಸೊ ಇಲ್ಲಿ ಎಣ್ಣೆನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಮಾಡ್ಕೊಳ್ಳೋದು. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಸಿಂಪಲ್ಲಾಗಿ ಈವ್ನಿಂಗ್ಗೆ ಒಳ್ಳೆ ಸ್ನ್ಯಾಕು. ಸೊ ಎಣ್ಣೆ ಕಾದ್ತೆ ಸ್ನೇಹಿತರೆ. ಇವಾಗ ಇದಕ್ಕೆ ನೋಡಿ ಹಪ್ಪಳನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕ್ರಿಸ್ಪಾಗಿಯೇ ತರ್ ತಕ್ಕೊಳ್ಳಿ. ದೊಡ್ಡ ದೊಡ್ಡ ಹಪ್ಪಳ ಬರುತ್ತಲ್ಲ, ಅದನ್ನು ತೊಗೋಬೋದು. ಎಣ್ಣೆನೆಲ್ಲ ಬಸಿದು ತಕ್ಕೊಳ್ಳಿ. ನೋಡಿ, ಸೊ ಎರಡು ಪಾಪಡನ್ನ ಕರ್ಕೊಂಡೆ ಸ್ನೇಹಿತರೆ. ಇವಾಗ ಇದಕ್ಕೇ ನೋಡಿ ಪೂರ್ತಿ ಹಾಕೋದಾದರೆ ಹಾಕ್ಬೋದು ಸಜ್ಜಿ ರೊಟ್ಟಿನ, ಬಟ್ ಇಲ್ಲಿ ನಾನು ಸ್ವಲ್ಪ ಅರ್ಧ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಜಸ್ಟ್ ಪಾಪಡ್ ಕರಿತೀವಲ್ಲ ಸ್ನೇಹಿತರೆ, ಆ ಥರ ಕರೆದ್ಬಿಟ್ಟು ತಕ್ಕೊಳ್ಳೋದು ಅಷ್ಟೆ.
ಸೊ ಇದು ರೊಟ್ಟಿ ಚಾಟು. ನೋಡಿ ಸ್ನೇಹಿತರೆ, ಇವಾಗ ಎರಡು, ಒಂದು ರೊಟ್ಟಿ ಮತ್ತು ಪಾಪಡನ್ನ ಎರಡನ್ನೂ ಕರೆದಾಗಿದೆ. ಸ್ವಲ್ಪ ಇದಾಗಲಿ. ಈ ರೊಟ್ಟಿಗೆ ನೋಡಿ ಬಿಸಿ ಇರಬೇಕಾದ್ರೇ ಇದೇನು ನಾವು ಪುಟಾಣಿ ಮತ್ತು ಹಿಟ್ಟಿಗೆ ಖಾರ ಉಪ್ಪು ಹಾಕಿರ್ತೀವಲ್ಲ, ಸ್ವಲ್ಪ ಉದುರಿಸಿದ್ರೆ ಆಯಿತು. ಇದು ಇಷ್ಟೇ ಸಿಂಪಲ್ಲಾಗಿ ತಿನ್ನುವಂಥದ್ದು. ಸೊ ಇದು ರೊಟ್ಟಿ ಚಾಟು ಇಷ್ಟೇ ಸ್ನೇಹಿತರೆ. ಇದು ಇಷ್ಟಕ್ಕೇ ತುಂಬ ರುಚಿಯಾಗಿರುತ್ತೆ. ಇವಾಗ ನೋಡಿ ಹಪ್ಪಳಕ್ಕೆ ಮೊದಲಿಗೆ ನೋಡಿ ಸಣ್ಣದಾಗಿ ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದು ಮಕ್ಕಳಿಗೂ ಒಳ್ಳೆಯದು. ಇದಕ್ಕೆ ನೋಡಿ ಸ್ವಲ್ಪ ಉಳ್ಳಾಗಡ್ಡೆ, ಸ್ವಲ್ಪ ಟೊಮ್ಯಾಟೊ, ಟೊಮೆಟೊ ಬೇಡ ಅನ್ನೋರು ಲಿಂಬೆಹಣ್ಣನ್ನು ಕೂಡ ಇಟ್ಕೋಬೋದು. ಇದಕ್ಕೆ ನೋಡಿ ಸ್ವಲ್ಪ ಕೊತ್ತಂಬರಿ, ಮೇಲ್ಗಡೆ ನೋಡಿ ಸ್ವಲ್ಪ ಮಿಕ್ಸ್ಚರ್ ಬರುತ್ತಲ್ಲ, ಸಣ್ಣ ಶೇವಾದರೂ ಹಾಕೋಬೋದು. ಸೊ ನೋಡಿ ಸ್ನೇಹಿತರೆ, ಹೋಟೆಲ್ ಸ್ಟೈಲಿ papad chart ರೆಡಿಯಾಗಿದೆ. ಇದು ಹಪ್ಪಳದಿಂದ ಮಾಡಿದ್ದು, ಇದು ರೊಟ್ಟಿಯಿಂದ ಮಾಡಿದ್ದು. ಸೊ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಎರಡು ಚಾಟು. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಇದರಲ್ಲಿ ಎಲ್ಲನೂ ಹೆಚ್ಚಿ ಇಟ್ಕೊಂಡು ರೆಡಿ ಮಾಡಿಕೊಂಡ್ರೆ ಹೆಲ್ದಿಯಾಗಿ ಇರುತ್ತೆ, ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಕ್ಯಾರೆಟ್ ಸೀಸನ್ ಕೂಡ ತುಂಬ ಕ್ಯಾರೆಟ್ ಬರ್ತಾಯಿದೆ. ಸೊ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇದು ನೋಡಿ ಸಜ್ಜಿ ರೊಟ್ಟಿ, ಇದು ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಇದನ್ನು ಟ್ರೈ ಮಾಡಿ. ಇದು ರೊಟ್ಟಿ ಚಾಟ್ ಒಂದು ರೀತಿ ವಿಶೇಷ. ಇದಕ್ಕೆ ಬೇರೆ ಎಲ್ಲ ಹಾಕೋದಕ್ಕಿಂತ ಜಸ್ಟ್ ಒಂದು ರೀತಿ ಪುಟಾಣಿ ಚಟ್ನಿ ಪುಡಿನ ಉದುರಿಸ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೋಡಿ ಹೇಗೆ ಕಾಣಿಸ್ತಿದೆ, ಎಷ್ಟು ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿದೆ ಅಲ್ಲ. ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಸೊ ಎಲ್ರಿಗೂ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ರೊಟ್ಟಿ ಚಾಟ್ ತುಂಬ ಚೆನ್ನಾಗಿತ್ತು. ನನ್ನ ಮಗ ಬಂದುಬಿಟ್ಟು ಅಮ್ಮ ಇನ್ನೊಂದು ಅಂತ ಹೇಳಿ ತಾನೇ ರೆಡಿ ಮಾಡ್ಕೊಳ್ತಾ ಇದ್ದಾನೆ ನೋಡಿ. ಅಕ್ಕೋ ಚಲೋ ಆಯಿತು ರೊಟ್ಟಿ ಚಾಟ್. ಇದು ರೊಟ್ಟಿಯಿಂದ ಕರಿತೀವಲ್ಲ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ಇದನ್ನು ಎಲ್ಲರೂ ಒಂದು ಸಲ ಟ್ರೈ ಮಾಡಿ.